ತಿಪಟೂರು ತಾಲೂಕು ಹೊನ್ನವಳ್ಳಿ ಶ್ರೀ ಗುರು ರೇವಣಸಿದ್ದೇಶ್ವರ ಸ್ವಾಮಿಯ ಕಡೆ ಕಾರ್ತಿಕ ಮಹೋತ್ಸವವನ್ನ ಹೊನ್ನವಳ್ಳಿಯ ದೊಡ್ಡಹಟ್ಟಿ, ಶ್ರೀರಾಮನಗರ, ಶ್ರೀ ಮಂಜುನಾಥ ಬಡಾವಣೆ, ಕಂಚುಗಾರನಹಳ್ಳಿಯ ಕುರುಬ ಮಂಡಳಿಯವರಿಂದ ನೆರವೇರಿಸಲಾಯಿತು. ಸೋಮವಾರ ಶ್ರೀ ಗುರು ರೇವಣಸಿದ್ದೇಶ್ವರ ಸ್ವಾಮಿ ಕಾರ್ತಿಕಕ್ಕೆ ಆಗಮಿಸಿದ್ದ ಗ್ರಾಮ ದೇವತೆಗಳು ಬೀರದೇವರುಗಳಿಗೆ ಕುರುಬ ಮಂಡಳಿಯ ಹೆಣ್ಣು ಮಕ್ಕಳುಗಳಿಂದ ಆರತಿ ಕಾರ್ಯಕ್ರಮ ನೆರವೇರಿಸಿ ರಾತ್ರಿ ಹತ್ತು ಗಂಟೆಗೆ ಮಹಾಮಂಗಳಾರತಿ ಕಾರ್ಯಕ್ರಮ ನೆರವೇರಿಸಿದ್ರು. ಇನ್ನು ಮಂಗಳವಾರ ಬೆಳಿಗ್ಗೆ ಹೊನ್ನವಳ್ಳಿ ರಾಜ ಬೀದಿಗಳಲ್ಲಿ ಶ್ರೀ ರೇವಣ ಸಿದ್ದೇಶ್ವರ ಸ್ವಾಮಿ, ಶ್ರೀ ಈಶ್ವರಾನಂದಪುರಿ ಮಹಾಸ್ವಾಮೀಜಿಗಳು, ಹಿರೇಕಲ್ಬೆಟ್ಟದ ಸಿದ್ದೇಶ್ವರ ಸ್ವಾಮಿ, ಉಡಸಲಮ್ಮ, ಕೊಲ್ಲಾಪುರದಮ್ಮ, ಚಿಕ್ಕಮ್ಮ, ದೂತರಾಯ, ಕಂಚಿನ ಭೂತ, ಶ್ರೀ ಬನಶಂಕರಮ್ಮ, ಶ್ರೀ ಯಲ್ಲಮ್ಮ, ಅಣ್ಣಪ್ಪ ಸ್ವಾಮಿ ಮತ್ತು ಗ್ಯಾರಘಟ್ಟ, ಸೂರನಹಳ್ಳಿ, ಚೌಲಿಹಳ್ಳಿ, ಮೈಲಾರ ಲಿಂಗೇಶ್ವರ ಸ್ವಾಮಿ ಅದ್ದೂರಿಯಾಗಿ ಉತ್ಸವ ಮಾಡಲಾಯಿತು. ನಂತರ ಹನ್ನೆರಡು ಮೂವತ್ತಕ್ಕೆ ಎಲ್ಲಾ ದೇವರುಗಳನ್ನ ಶ್ರೀ ಗುರು ರೇವಣ ಸಿದ್ದೇಶ್ವರ ಸ್ವಾಮಿ ಹಾಗೂ ಕುರುಬ ಮಂಡಳಿ ಮಠದಲ್ಲಿ ದೇವರುಗಳನ್ನ ಗದ್ದುಗೆ ಮಾಡಲಾಯಿತು. ಈ ವೇಳೆ ತಾಲೂಕು ಕುರುಬರ ಸಂಘದ ಅಧ್ಯಕ್ಷರು ಹಾಗೂ ಶ್ರೀ ಗುರು ರೇವಣ ಸಿದ್ದೇಶ್ವರ ಸ್ವಾಮಿ ಮಠ ಕುರುಬರ ಮಂಡಳಿ ಅಧ್ಯಕ್ಷರಾದ ಚಂದ್ರೇಗೌಡ, ಎಚ್ ಕೆ ನಿಂಗಪ್ಪ ಹೊನ್ನವಳ್ಳಿ ಉಪಸ್ಥಿತರಿದ್ದರು.